ಆನೇಕಲ್ ಪಟ್ಟಣದ ಸಹದೇವಪುರ ಕ್ಷೇತ್ರದಲ್ಲಿರುವ ಶ್ರೀ ತಿಮ್ಮರಾಯಸ್ವಾಮಿ ದೇವಾಲಯದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆದ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ದಿನದಂದು ದೇಶಾದ್ಯಂತ ವಿಷ್ಣುವಿನ ಅವತಾರ ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆ, ಪೂಜೆ, ಪುನಸ್ಕಾರಗಳು, ಹೋಮ, ಯಜ್ಞಗಳು, ಪ್ರವಚನ ಸೇರಿದಂತೆ ಅನೇಕ ಧಾರ್ಮಿಕ ಆಚರಣೆಗಳನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಅದರಂತೆ ಆನೇಕಲ್ ನಗರದ ಶ್ರೀ ಕ್ಷೇತ್ರ ಸಹದೇವಪುರದಲ್ಲಿರುವ ಶ್ರೀ ಇತಿಹಾಸ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಶ್ರೀ ತಿಮ್ಮರಾಯಸ್ವಾಮಿ ದೇವಾಲಯದಲ್ಲಿಯೂ ಸಹ ಶ್ರೀ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳನ್ನು ಅಪಾರ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಇನ್ನು ಶ್ರೀ ವೈಕುಂಠ ಏಕಾದಶಿ ಅಂಗವಾಗಿ ರಾಜಪ್ಪ ರೆಡ್ಡಿ ಹಾಗೂ ನಂಜಪ್ಪ ರೆಡ್ಡಿ ನೇತೃತ್ವದ ರಾಧಾಕೃಷ್ಣ ಕೋಲಾಟ ಮಂಡಳಿ ವತಿಯಿಂದ ನೂರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಕೋಲಾಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಇನ್ನು ದೇವಾಲಯದಲ್ಲಿ ನೆಲೆಸಿರುವ ಶ್ರೀ ತಿಮ್ಮರಾಯ ಸ್ವಾಮಿಗೆ ವಿಶೇಷ ಪೂಜೆ ಹಾಗೂ ದೇವಾಲಯಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಅನ್ನದಾಸೋಹ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಸರತಿ ಸಾಲಿನಲ್ಲಿ ಬಂದ ಭಕ್ತರು ಸ್ವಾಮಿಯ ದರ್ಶನ ಪಡೆದು ಗೋವಿಂದ ಗೋವಿಂದ ಎಂದು ಘೋಷಣೆಗಳನ್ನು ಕೂಗುತ್ತಾ ದೇವರ ದರ್ಶನ ಪಡೆದು ಪುನೀತರಾದರು.
ಮೂವ್ ಮಾಡಿ.
ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ತಿಮ್ಮರಾಯಸ್ವಾಮಿ ದೇವಾಲಯದ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಭಕ್ತರು ಭಾಗವಹಿಸಿದ್ದರು.
ಬನ್ನಿ ಮುಂದೆ ಬನ್ನಿ.
ಮಂಗಳಾರತಿ ತಗೊಳ್ರಮ್ಮ, ತಗೊಳ್ಳಿ, ದೇವ್ರ ದರ್ಶನ ಮಾಡ್ಕೊಳ್ರಮ್ಮ, ಬನ್ರಮ್ಮ, ಬನ್ನಿ, ದೇವ್ರ ದರ್ಶನ ಮಾಡ್ಕೊಳ್ಳಿ, ಮಂಗಳಾರತಿ ತಗೊಳ್ಳಿ.
ಸಮಾಚಾರ. ಬನ್ನಿ, ನಡೀರಮ್ಮ, ನಡೀರಿ, ಬನ್ನಿ ಮುಂದೆ ಬನ್ನಿ. ಬನ್ನಿ ಮುಂದೆ ಬನ್ನಿ.
ಬನ್ನಿಮ್ಮ, ಬನ್ನಿ, ಮೂವ್ ಮಾಡಿ.
ಬನ್ನಿಮ್ಮ.
ಬೆನ್ನ ಹಿಂದೆ ಕಟ್ಟಿರುತ್ತಿ ಜೋಲಕಾನೆ. ಸೋನು ಬಿಟ್ಟಕ್ಕೆ ಬಂದ ನೀಡುವಾರೆ ತಂಗಿ, ನಂತ ಚೆಲ್ವನಿಲ್ಲ ನೋಡುವಾರೆ. ಹಂಗೆಯ ಕೋಲ ಬೆನ್ನ ಹಿಂದೆ ಕಟ್ಟಿರುತ್ತಿ ಜೋಲಕಾನೆ. ಸೋನು ಬಿಟ್ಟಕ್ಕೆ ಬಂದ ನೀಡುವಾರೆ ತಂಗಿ, ನಂತ ಚೆಲ್ವನಿಲ್ಲ ನೋಡುವಾರೆ. ಹಂಗೆಯ ಕೋಲ.
ನಮಸ್ತೆ ಸರ್, ಅಗದೂರಪ್ಪ, ಬೊಮ್ಮಸಂದ್ರ.
ನಿಮ್ಮ ಹೆಸರು ಸರ್? ಹಾಂ, ಹೇಳಿ ಸರ್. ಹಾಂ.
ನಾವು ತುಂಬ ವರ್ಷದಿಂದ ಬರ್ತೀವಿ ಈ ದೇವಸ್ಥಾನಕ್ಕೆ.
ಹ್ಞೂ.
ಇದು ತಿಮ್ಮರಾಯ ಸ್ವಾಮಿ ತುಂಬ ಪ್ರಾಚೀನ, ಐನೂರು ವರ್ಷಗಳು ಎಂಟುನೂರು ವರ್ಷ ಇತಿಹಾಸ ಇರೋ ದೇವಸ್ಥಾನ. ಇಲ್ಲಿ ತುಂಬ ಭಕ್ತಿ ಪವಾಡ ನಡೀತದೆ. ಇಲ್ಲಿ ಸುತ್ತಮುತ್ತ ಆನೇಕಲ್ ಸುತ್ತಮುತ್ತ ಇರೋ ಪ್ರಜೆಗಳು ಇದಕ್ಕೆ ನಡ್ಕೊತಾರೆ ತುಂಬ. ಇವತ್ತು ವಿಶೇಷವಾದ ದಿನ ಈ ವೈಕುಂಠ ಏಕಾದಶಿ.
ಹಾಂ.
ವೈಕುಂಠ ಏಕಾದಶಿನಲ್ಲಿ ಉಪವಾಸ ಇದ್ದು ವ್ರತ ಮಾಡಿ ದೇವ್ರನ್ನ ಪ್ರಾರ್ಥನೆ ಮಾಡ್ತಾರೆ. ದೇವ್ರನ್ನ ಪ್ರಾರ್ಥನೆ ಮಾಡಿಬಿಟ್ಟು ದೇವ್ರ ಹತ್ರ ಕೇಳ್ಕೊತಾರೆ ಏನೇನು ಬೇಕೋ ಅವ್ರ ಇಷ್ಟಾರ್ಥಗಳನ್ನೆಲ್ಲ ಆ ಸ್ವಾಮಿ ಸಿದ್ಧಿ ಕೊಡ್ತಾರೆ.
Okay, thank you.